ಅನುಭವ ಮಂಟಪದ ಮೂಲಕ ಅಣ್ಣ ಬಸವಣ್ಣ ಮಾಡಿದಂತಹ ಬದಲಾವಣೆ ಸಾಮಾಜಿಕ ಸಮರಸತೆಗೆ ಒಂದು ಉಜ್ವಲ ಉದಾಹರಣೆ. ಮನುಷ್ಯನ ಉತ್ಥಾನಕ್ಕೋಸ್ಕರ, ಮನುಷ್ಯನ ಉನ್ನತಿಗೋಸ್ಕರ ಹೇಳಿರ್ತಕ್ಕಂತಹ ಮಾರ್ಗಗಳಲ್ಲಿ ಅತ್ಯಂತ ಪ್ರಭಾವಿಯಾದಂತಹ ಮಾರ್ಗ ಅಂದರೆ ಭಕ್ತಿ ಮಾರ್ಗ. ಒಂದು ಪ್ರಯೋಗ ಪದ್ಧತಿಯಾಗಿ ರೂಪುಗೊಂಡು ಅದೊಂದು ಪರಂಪರೆಯಾಗಿ ಸಂಸ್ಕೃತಿಯ ರೂಪವನ್ನ ತಾಳಬೇಕಾದ್ರೆ ಕ್ರಾಂತಿಯಿಂದ ಸಾಧ್ಯ ಇಲ್ಲ, ಸಂಕ್ರಾಂತಿಯಿಂದ ಸಾಧ್ಯ. ಮಾತನ್ನೇ ಆಡದೆ ತನ್ನ ವ್ಯವಹಾರದಿಂದ ಸಮಾಜದಲ್ಲಿ ಬದಲಾವಣೆಯನ್ನ ತರ್ತಕ್ಕಂಥ ಶ್ರೇಷ್ಠ ಕಾರ್ಯವನ್ನ ಶರಣರು ಮಾಡಿದರು. ಇಡೀ ಭಾರತೀಯ ಜ್ಞಾನ ಪರಂಪರೆಯ ಸಿದ್ಧಾಂತದ ಸಾರವನ್ನ ಎರಡು ಶಬ್ದಗಳಲ್ಲಿ ಹಿಡಿದಿಡುವ ಒಂದು ಚಮತ್ಕಾರವನ್ನ ಅಣ್ಣ ಬಸವಣ್ಣ ಮಾಡ್ಲಿಲ್ವೇ? ವಚನಗಳು ಜಗತ್ತಿನ ಎಲ್ಲ ಭಾಷೆಗಳಿಗೆ ಅನುವಾದವಾಗಬೇಕು. ಇಡೀ ಜಗತ್ತಿನ ಎಲ್ಲ ದೇಶಗಳ ಮಕ್ಕಳು ತಮ್ಮ ಶಾಲೆಯಲ್ಲಿ ಈ ವಚನಗಳನ್ನ ಕಂಠಸ್ಥ ಮಾಡಬೇಕು. ಕೃಷ್ಣ ಭಗವದ್ಗೀತೆಯಲ್ಲಿ ಒಂದು ಮಾತು ಹೇಳಿದಾನೆ, ಗೋ ಬಿಯಾಂಡ್ the Vedas, ನಿರ್ದ್ವಂದ್ವೋ ನಿತ್ಯ ಸತ್ವಸ್ಥೋ ನಿರ್ಯೋಗ ಕ್ಷೇಮಾತ್ಮವಾನ್. ವಚನ ದರ್ಶನ. ದರ್ಶನ ಅಂತಂದ್ರೆ ಹೊರ ಗಣ್ಣಿನಿಂದ ಏನು ಕಾಣಿಸುತ್ತೋ ಅದನ್ನ ನೋಡಿ ಅರ್ಥ ಮಾಡಿಕೊಳ್ಳುವುದು ಮಾತ್ರ ಅಲ್ಲ, ಆ ಅರ್ಥ ದರ್ಶನಕ್ಕೆ ಇಲ್ಲ. ಹೊರಗಣ್ಣಿನಿಂದ ನೋಡಿದಾಗ ಭೇದವೇ ಕಾಣಿಸುತ್ತೆ. ದಪ್ಪಗಿದಾನೆ, ತೆಳ್ಳಗಿದಾನೆ, ಬೆಳ್ಳಗಿದಾನೆ, ಕಪ್ಪಗಿದಾನೆ, ಗಿಡ್ಡ, ಎತ್ತರ, ಇದನ್ನೇ ಕಣ್ಣು ಹೇಳುತ್ತೆ. ಹೊರಗಡೆಯ ಇಂದ್ರಿಯಗಳಿಂದ ಜಗತ್ತನ್ನ ಅಳಿಯಲಿಕ್ಕೆ ಹೊರಟಾಗ ಭೇದವೇ ಸೃಷ್ಟಿಯಾಗೋದು. ಒಳಗಣ್ಣಿನಿಂದ ನೋಡಿದಾಗ ಆ ಭೇದಗಳೆಲ್ಲ ಅಳಿದು ಎಲ್ಲವೂ ಒಂದೇ ಅನ್ನುವ ಅನುಭಾವ ಪ್ರತಿಯೊಬ್ಬರಿಗೂ ಆಗತ್ತೆ. ಒಳಗಣ್ಣಿನಿಂದ ನೋಡುವುದಕ್ಕೆ ದರ್ಶನ ಅಂತ ಕರೀತಾರೆ. ವಚನ ದರ್ಶನ ಅಂದಾಗ ಈ ವಚನಗಳನ್ನ ಹೊರಗಣ್ಣಿಗೆ ಕಾಣಿಸುವುದನ್ನ ಒಳಗಣ್ಣಿನಿಂದ ಕಂಡುಕೊಂಡು ಅದನ್ನ ಆಚರಿಸಬೇಕು. ಆಗ ನಿಜವಾದ ದರ್ಶನ ಅಂತ ಆಗತ್ತೆ.
12ನೇ ಶತಮಾನದಿಂದ ಕಳೆದ 800 ವರ್ಷಗಳಿಂದ ಸಮಾಜದಲ್ಲಿ ಒಂದು ನೈತಿಕತೆಯನ್ನು ಎತ್ತಿ ಹಿಡಿತಕ್ಕಂತಹ ಕೆಲಸವನ್ನು ಈ ವಚನ ಸಾಹಿತ್ಯ ಅನ್ನೋದು ಮಾಡಿದೆ. ಒಂದೊಂದು ಶಬ್ದದ ಮೂಲಕವೂ ಭಕ್ತಿಯನ್ನ ಓದುಗರ ಮನಸ್ಸಿನಲ್ಲಿ ಹೆಚ್ಚಿಸಿ ಮನಸ್ಸು ಪುಳಕಗೊಳ್ಳುವಂತೆ ಮಾಡಿರ್ತಕ್ಕಂತಹ ಸಾಹಿತ್ಯ ಇದು. ಅತ್ಯಂತ ಸರಳ ಸಾಹಿತ್ಯ, ಅರ್ಥ ಮಾಡ್ಕೊಳ್ಳೋದಕ್ಕೆ ಬಹಳ ಕಷ್ಟ ಪಡಬೇಕಾಗಿರ್ತಕ್ಕಂಥದ್ದಿಲ್ಲ. ಮನುಷ್ಯನ ಬದುಕನ್ನ ಬದಲಾಯಿಸ್ತಕ್ಕಂಥ ಶಕ್ತಿಯನ್ನ ಹೊಂದಿರತಕ್ಕಂಥ ಸಾಹಿತ್ಯ ಇದು. ಇದು ಕೇವಲ ಸಾಹಿತ್ಯ ಅಲ್ಲ, ಅದಕ್ಕಾಗಿ ಇದೊಂದು ದರ್ಶನ. ಬದುಕನ್ನ ಬದಲಾಯಿಸುವ ಶಕ್ತಿಯನ್ನ ಹೊಂದಿರೋದ್ರಿಂದ ಒಳಗಣ್ಣಿನಿಂದ ನೋಡಿದಾಗ ಒಂದು ಅನುಭಾವದ ಒಂದು ಅನುಭೂತಿ ಆಗುವುದರ ಕಾರಣದಿಂದ ಇದು ದರ್ಶನ. ಇದರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಂದರೆ ಭಕ್ತಿ. ನಮ್ಮ ಭಾರತೀಯ ಜ್ಞಾನ ಪರಂಪರೆಯ ಎಲ್ಲ ಶಾಸ್ತ್ರಗಳಲ್ಲಿ ಮನುಷ್ಯನ ಉತ್ಥಾನಕ್ಕೋಸ್ಕರ, ಮನುಷ್ಯನ ಉನ್ನತಿಗೋಸ್ಕರ ಹೇಳಿರ್ತಕ್ಕಂತಹ ಮಾರ್ಗಗಳಲ್ಲಿ ಅತ್ಯಂತ ಪ್ರಭಾವಿಯಾದಂತಹ ಮಾರ್ಗ ಅಂದರೆ ಭಕ್ತಿ ಮಾರ್ಗ. ಈ ದೇಶವನ್ನ ಆಕ್ರಮಕರಿಂದ ರಕ್ಷಣೆ ಮಾಡುವ ಶಕ್ತಿಯನ್ನ ಕೊಟ್ಟಿದ್ದು ಭಕ್ತಿ ಮಾರ್ಗ. ಪರಿಸ್ಥಿತಿಯನ್ನ ಎದುರಿಸುವ ಶಕ್ತಿಯನ್ನ ಕೊಟ್ಟಿದ್ದು ಭಕ್ತಿ ಮಾರ್ಗ. ಬದುಕಿರುವಾಗಲೇ ಮಾನವ ಮಾಧವನಾಗತಕ್ಕಂತಹ, ನರ ನಾರಾಯಣನಾಗತಕ್ಕಂತಹ ದಾರಿಯನ್ನ ತೋರಿಸಿದ್ದು ಭಕ್ತಿ ಮಾರ್ಗ. ವಚನ ದರ್ಶನವು ಒತ್ತು ಕೊಟ್ಟಿದ್ದು ಭಕ್ತಿಗೋಸ್ಕರ. ಭಕ್ತಿಯ ಆಧಾರ ಇಲ್ಲದೇ ಇದ್ದಾಗ ಜ್ಞಾನ ಅನ್ನುವುದು ಅಹಂಕಾರವಾಗಿ ಪರಿವರ್ತಿತವಾಗತ್ತೆ. ಭಕ್ತಿಯ ಆಧಾರ ಅನ್ನೋದು ಇಲ್ಲದೇ ಇದ್ದಾಗ ನಾವು ಮಾಡುವ ಕೆಲಸ ನಮ್ಮನ್ನು, ಅಂದರೆ ಕರ್ಮ, ಇದು ನಮ್ಮನ್ನು ಭೋಗದ ಕಡೆಗೆ ತೆಗೆದುಕೊಂಡು ಹೋಗುತ್ತೆ. ಅದಕ್ಕಾಗಿ ಮಾಡುವ ಪ್ರತಿಯೊಂದು ಕೆಲಸದ ಹಿಂದೆ ಆಳದಲ್ಲಿ ಭಕ್ತಿ ಅನ್ನೋದಿದ್ದಾಗ ತ್ಯಾಗ ಅನ್ನುವುದು ಮನುಷ್ಯನ ವ್ಯವಹಾರದಿಂದ ಪ್ರಕಟವಾಗುತ್ತೆ. ವಚನ ಸಾಹಿತ್ಯವನ್ನ, ಒಂದೊಂದು ವಚನವನ್ನ ಓದಿದಾಗಲೂ ಆ ಭಕ್ತಿ ಅನ್ನುವುದು ತುಳುಕತ್ತೆ.
ಅಹಂಕಾರವನ್ನ ಗೆಲ್ಲಬೇಕಾದ್ರೆ, ಭೋಗದಿಂದ ತ್ಯಾಗದ ಕಡೆಗೆ ತಿರುಗಬೇಕಾದ್ರೆ ಭಕ್ತಿ ಮನುಷ್ಯನ ಜೀವನದಲ್ಲಿ ಅನಿವಾರ್ಯ. ಭಕ್ತಿಯ ಮಾರ್ಗವನ್ನ ಹಿಡಿದಿರ್ತಕ್ಕಂಥವನು ಅವನಿಗೆ ಗೊತ್ತಿಲ್ಲದೆ ಕರ್ಮಯೋಗವನ್ನ ಅನುಸರಿಸ್ತಾನೆ. ಕರ್ಮಯೋಗದಿಂದ ಜ್ಞಾನಯೋಗವನ್ನ ಅವನು ಅನುಸರಿಸೇ ಬಿಡ್ತಾನೆ. ಇದೆಲ್ಲವೂ ವಚನ ಸಾಹಿತ್ಯದಲ್ಲಿ ಸಿಗುತ್ತೆ. ಹೀಗಾಗಿ ಇದು ಭಾರತೀಯ ಜ್ಞಾನ ಪರಂಪರೆಯ ಒಂದು ಅಭಿನ್ನ ಅಂಗ, ಬೇರ್ಪಡಿಸಲಾಗದ ಒಂದು ಭಾಗ ಇದು. ಇದು ಭಾರತಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ ಅಂತ ಹೇಳುವುದು ಈಗ ಪರಿಚಯ ಮಾಡಿಕೊಡ್ಬೇಕಾದ್ರೆ ಹೇಳಿದ್ರಲ್ಲ, ಮಾರ್ಕ್ಸ್ ಕನ್ನಡಕ ಹಾಕೊಂಡು ನೋಡ್ತಕ್ಕಂಥವರ ದೃಷ್ಟಿ ಅದು. ಒಂದೊಂದು ವಚನ ನಾನು ಓದೋನಿದ್ದೀನಿ, ಸಮಯ ಕಡಿಮೆ ಇದೆ, ಎಷ್ಟು ಓದಕ್ಕಾಗುತ್ತೆ ಅಂತ ನನಗೆ ಗೊತ್ತಿಲ್ಲ, ಸಾರ ಹೇಳ್ತಾ ಇದ್ದೀನಿ. ಹೀಗಾಗಿ ಅಧ್ಯಾತ್ಮದ ತುತ್ತ ತುದಿಗೆ ಮುಟ್ಟಲಿಕ್ಕೆ ಬೇಕಾಗಿರ್ತಕ್ಕಂತಹ ಭಕ್ತಿಯ ಮೊದಲ ಹೆಜ್ಜೆ ಈ ವಚನ ದರ್ಶನದಿಂದ ಪ್ರತಿಯೊಬ್ಬರಿಗೂ ಪ್ರಾಪ್ತವಾಗುತ್ತೆ. ಅಣ್ಣ ಎಂಥ ಪ್ರೀತಿ ಇದೆ ರೀ ಇದರಲ್ಲಿ. ಅಣ್ಣ ಬಸವಣ್ಣ ಇಡೀ ಜಗತ್ತಿನಲ್ಲಿ ಯಾರೂ ಮಾಡಕ್ಕಾಗದೇ ಇರತಕ್ಕಂತಹ ಒಂದು ಸಾಧನೆಯನ್ನ ಅನುಭವ ಮಂಟಪದ ಮೂಲಕ ಮಾಡಿದ್ರಲ್ಲ. ಸಾಮಾನ್ಯ ಮನುಷ್ಯನನ್ನ ಈ ಭಕ್ತಿ ಮಾರ್ಗದ ಮೂಲಕ ಅಸಾಮಾನ್ಯ ಅನ್ನುವ ಹಂತಕ್ಕೆ ತೆಗೆದುಕೊಂಡು ಹೋಗುವ ಒಂದು ಉದಾಹರಣೆಯನ್ನ ಜಗತ್ತಿನ ಮುಂದಿಟ್ರು. ಅಣ್ಣ ಬಸವಣ್ಣ ಮಾಡಿದಂಥದ್ದು ಇದು ಸಾಮಾನ್ಯವಾದ ಕೆಲಸ ಅಲ್ಲ. ಇದು ಇಡೀ ಸಮಾಜವನ್ನ ಭೇದದಿಂದ ಮುಕ್ತ ಮಾಡುವ, ಹೊರಗಣ್ಣಿನಿಂದ ಅಲ್ಲ ಒಳಗಣ್ಣಿನಿಂದ ನೋಡು, ಇದನ್ನ ಕಲಿಸ್ಕೊಟ್ಟಿದ್ದು ಬಸವಣ್ಣ. ಈ ಪರಂಪರೆ ಬೆಳೀತು. ಪರಂಪರೆ ಒಂದು ದಿನದಲ್ಲಿ ಬೆಳೆಯಲ್ಲ. ಪರಂಪರೆಯ ಹಿಂದೆ ಒಂದು ದೊಡ್ಡ ತಪಸ್ಸಿದೆ. ನಾಲ್ಕು ಜನ ಸೇರಿ ಲೋಕ ಕಲ್ಯಾಣಕ್ಕೋಸ್ಕರ, ಸಮಾಜ ಕಲ್ಯಾಣಕ್ಕೋಸ್ಕರ ಆ ಉದ್ದೇಶವನ್ನ ಇಟ್ಕೊಂಡು ಮಾಡುವ ಒಂದು ಸಣ್ಣ ಕೆಲಸ ಪ್ರಯೋಗದ ರೂಪದಲ್ಲಿ ಪ್ರಾರಂಭವಾಗತ್ತೆ. ಆ ಪ್ರಯೋಗ ನಿಧಾನವಾಗಿ ಪದ್ಧತಿಯ ರೂಪವನ್ನ ಧರಿಸತ್ತೆ. ಪದ್ಧತಿ ಪರಂಪರೆಯಾಗತ್ತೆ, ಪರಂಪರೆ ಸಂಸ್ಕೃತಿಯಾಗತ್ತೆ. ಒಂದು ಪ್ರಯೋಗ ಪದ್ಧತಿಯಾಗಿ ರೂಪುಗೊಂಡು ಅದೊಂದು ಪರಂಪರೆಯಾಗಿ ಸಂಸ್ಕೃತಿಯ ರೂಪವನ್ನ ತಾಳಬೇಕಾದ್ರೆ ಕ್ರಾಂತಿಯಿಂದ ಸಾಧ್ಯ ಇಲ್ಲ, ಸಂಕ್ರಾಂತಿಯಿಂದ ಸಾಧ್ಯ.
ಹೀಗಾಗಿ ಇದು ವಚನ ಚಳುವಳಿ ಅಲ್ಲ, ವಚನ ಕ್ರಾಂತಿಯೂ ಅಲ್ಲ. ದಿನ ಬೆಳಗಾಗುವುದರೊಳಗಾಗಿ ಆಗಿರುವ ಬದಲಾವಣೆ ಇದಲ್ಲ. ಸ್ವಂತ ಜೀವನವನ್ನ ಉರಿಸಿಕೊಂಡು, ಸ್ವಂತ ಜೀವನವನ್ನ ಪ್ರಯೋಗಶಾಲೆಯನ್ನಾಗಿ ಮಾಡಿಕೊಂಡು, ಸ್ವಂತದ ಜೀವನದಲ್ಲಿ ತನ್ನನ್ನ ತಾನು ಉರಿಸಿಕೊಂಡು ತ್ಯಾಗ ಮಾಡಿ ಬದುಕಿ ಉದಾಹರಣೆಯನ್ನ ಪ್ರಸ್ತುತ ಮಾಡಿ, ತನ್ನ ಉದಾಹರಣೆಯನ್ನ ಸಮಾಜದ ಮುಂದೆ ಇಟ್ಟು, ಮಾತನ್ನೇ ಆಡದೆ ತನ್ನ ವ್ಯವಹಾರದಿಂದ ಸಮಾಜದಲ್ಲಿ ಬದಲಾವಣೆಯನ್ನ ತರ್ತಕ್ಕಂಥ ಶ್ರೇಷ್ಠ ಕಾರ್ಯವನ್ನ ಶರಣರು ಮಾಡಿದರು. ಸಾಮಾನ್ಯ ಅಲ್ಲರಿ ಇದು. ಬದುಕಿರುವಾಗ ದೇವರಾಗುವ ಹಾದಿ ಇದು, ದೇವರಾಗುವ ಹಾದಿ. 12ನೇ ಶತಮಾನದಲ್ಲಿ ಸಮಾಜದಲ್ಲಿ ಇದ್ದಂಥ ಎಲ್ಲ ಕುರೂಢಿಗಳು, ಸಮಾಜವನ್ನ ವಿನಾಶದ ಕಡೆ ತೆಗೆದುಕೊಂಡು ಹೋಗ್ತಕ್ಕಂಥ ಎಲ್ಲ ಕೆಟ್ಟ ರೂಢಿಗಳ ಸಂಕೋಲೆಗಳಿಂದ ಸಮಾಜವನ್ನ ಮುಕ್ತ ಮಾಡಿದ ಮಹಾಪುರುಷ ಅಂತ ಕರೆಯಕ್ ನನಗೆ ಸಂಕೋಚ ಆಗ್ತಾ ಇದೆ. ಪ್ರತ್ಯಕ್ಷ ದೇವರು ಇಲ್ಲದೆ ಇದ್ರೆ ಈ ಸಮಾಜ, ಅವರಿಲ್ಲದೆ ಇದ್ದರೆ ಈ ಸಮಾಜ ನಾಯಿ ನರಿಗಳ ಬಾಯಿಗೆ ಆಹಾರವಾಗುತ್ತಾ ಇತ್ತು. ಎಂಥ ಬದಲಾವಣೆಗಳನ್ನ ಮಾಡಿದ್ರಿ, ಒಂದಿಂದಲಾಗಿರೋದಲ್ಲ ಇದು. ಅದಕ್ಕಾಗಿ ಇದು ಕ್ರಾಂತಿಯಲ್ಲ. ಇಂಜೆಕ್ಷನ್ ಕೊಟ್ಟು ಕೂಡಲೇ ಬದಲಾವಣೆ ಆಗ್ಬಿಡುತ್ತೆ, ಆಗಲ್ಲ ರೀ. ಬೆಳಿಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಏಳಬೇಕು ಅನ್ನೋದು ಎಷ್ಟು ಜನಕ್ಕೆ ಗೊತ್ತಿಲ್ಲ, ಹೇಳಕ್ಕಾಗತ್ತಾ? ಬೆಳಿಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಏಳಬೇಕು ಅಂತ ಅಂದುಕೊಂಡ್ರು ಏಳಬೇಕು ಅಂದ್ರೆ ವರ್ಷಾನುಗಟ್ಲೆ ಪ್ರಯತ್ನ ಮಾಡ್ಬೇಕಾಗತ್ತೆ. ಮನುಷ್ಯನ ಜೀವನದಲ್ಲಿ ಸಣ್ಣ ಬದಲಾವಣೆಯನ್ನ ತಂದುಕೊಳ್ಬೇಕಾದ್ರೆ ಕ್ರಾಂತಿ ಮಾಡಕ್ಕಾಗಲ್ಲ, ಅದೊಂದು ಸಾಧನೆ, ಆಧ್ಯಾತ್ಮಿಕ ಸಾಧನೆ. ಹೀಗಾಗಿ ಶಿವಶರಣರು ಮಾಡಿದ್ದು ಇದೊಂದು ಸಾಧನೆ. ಭಕ್ತಿಯ ಮಾರ್ಗದ ಮೂಲಕ ತಮ್ಮ ಜೀವನವನ್ನ ಉದಾಹರಣೆಯನ್ನಾಗಿಟ್ರು. ಅದರಿಂದಾಗಿ ಒಂದು ದೀಪ ಉರಿದು ಇನ್ನೊಂದು ದೀಪವನ್ನ ಹೊತ್ತಿಸ್ತು.
ಕೆಲಸ ಕಾಯಕವಾಗುವುದು ಭಕ್ತಿ ಇದ್ದಾಗ ಮಾತ್ರ. ಕಾಯಕದಿಂದ ದೊರೆತದ್ದನ್ನ ವಾಪಸ್ ಎಲ್ಲವನ್ನೂ ಸಮಾಜದ ಉತ್ಥಾನಕ್ಕೋಸ್ಕರ, ಸಮಾಜದ ಉನ್ನತಿಗೋಸ್ಕರ ಕೊಟ್ಟಾಗ ಅದು ದಾಸೋಹವಾಗತ್ತೆ. ಎಷ್ಟು ಸರಳ ಶಬ್ದಗಳು, ಎಷ್ಟು ಉನ್ನತ ವಿಚಾರಗಳು, ಮನುಷ್ಯನ ಬದುಕನ್ನೇ ಸಂಪೂರ್ಣ ಬದಲಾವಣೆಯನ್ನ ಮಾಡತಕ್ಕಂತಹ ಶಕ್ತಿ ಈ ಸಣ್ಣ ಸಣ್ಣ ಮೂರಕ್ಷರಗಳ ಶಬ್ದದಲ್ಲಿದೆ. ಎಲ್ಲರೂ ನಮ್ಮವರು. ಇದಕ್ಕಿಂತ ಸಣ್ಣ ವಾಕ್ಯ ರಚನೆ ಮಾಡೋಕ್ಕಾಗತ್ತೇನ್ರಿ? ಇಡೀ ಭಾರತೀಯ ಜ್ಞಾನ ಪರಂಪರೆಯ ಸಿದ್ಧಾಂತದ ಸಾರವನ್ನ ಎರಡು ಶಬ್ದಗಳಲ್ಲಿ ಹಿಡಿದಿಡುವ ಒಂದು ಚಮತ್ಕಾರವನ್ನ ಅಣ್ಣ ಬಸವಣ್ಣ ಮಾಡ್ಲಿಲ್ವೇ? ಇದನ್ನ ಬ್ರಿಟಿಷರ ಕನ್ನಡಿಯಿಂದಾಗಲಿ, ಕನ್ನಡಕದಿಂದಾಗಲಿ, ಮಾರ್ಕ್ಸರ ಕನ್ನಡಕದಿಂದಾಗಲಿ ನೋಡುವ ದುಸ್ಸಾಹಸವನ್ನ ಮಾಡಿದ್ದೇ ಆದರೆ ಸಮಾಜ ಚೂರು ಚೂರಾಗತ್ತೆ. ಯಾವ ನೆಲದಲ್ಲಿ ನಿಂತು ಯಾವಾಗಲೂ stand point is important to acquire the view point. ಒಬ್ಬ ಮನುಷ್ಯನನ್ನ ನಾನು ಎಲ್ಲಿ ನಿಂತಿದ್ದೀನಿ ಅನ್ನುವುದರ ಆಧಾರದ ಮೇಲೆ ಅವನು ನನಗೆ ಹೇಗೆ ಕಾಣಿಸ್ತಾನೆ ಅನ್ನೋದು ನಿಶ್ಚಯವಾಗತ್ತೆ. ಭಾರತದ ಮಣ್ಣಿನಲ್ಲಿ ನಿಂತು ಭಾರತವನ್ನ ನೋಡುವ ಪ್ರಯತ್ನ ಇಲ್ಲಿವರೆಗಾಗಿಲ್ಲ. ಬ್ರಿಟಿಷರು ಮಾಡಿದ್ದೇ ಅದನ್ನ. ಭಾರತದ ಇತಿಹಾಸವನ್ನ ರಚಿಸಿದವ ಎಲ್ಲರೂ ಕೂಡ ಭಾರತ ಅವರ ಅವರ ಶ್ರದ್ಧೆಯ ಕೇಂದ್ರ ಭಾರತದ ಹೊರಗಡೆ ಇದೆ. ಹೀಗಾಗಿ ಭಾರತ ಭಾರತವಾಗಲೇ ಇಲ್ಲ. 47ರ ನಂತರ ಸ್ವಾಧೀನತೆ ಸಿಕ್ತೆ ಹೊರತು ಸ್ವಾತಂತ್ರ್ಯ ಸಿಗಲಿಲ್ಲ. ಯಾಕೆ ಅಂದ್ರೆ ನಮ್ಮ ದೇಶವನ್ನ ನೋಡಬೇಕಾದವರು ನಮ್ಮ ದೇಶದಲ್ಲಿ ನಿಂತು ನಮ್ಮ ದೇಶವನ್ನ ನೋಡ್ಲಿಲ್ಲ. ಹೊರದೇಶದ ಕಣ್ಣುಗಳಿಂದ ನಮ್ಮ ದೇಶವನ್ನ ನೋಡುವ ತಪ್ಪುಗುನ್ನ ಉದ್ದೇಶಪೂರ್ವಕವಾಗಿ ಮಾಡಿದ್ದಕ್ಕಾಗಿ ಈ ದೇಶ ಬೆಳೆಯಲೇ ಇಲ್ಲ. ಥರ್ಡ್ ವರ್ಲ್ಡ್ ಕಂಟ್ರಿಯಾಗಿಯೇ ಉಳಿದು ಬಿಡ್ತು. ದರಿದ್ರ ಕಂಟ್ರಿ ಅಂತ ಹೇಳುವುದರ ಬದಲಾಗಿ third world country, third rate ಅಂತ ಹೇಳುವುದರ ಬದಲಾಗಿ ಥರ್ಡ್ ವರ್ಲ್ಡ್ ಕಂಟ್ರಿ ಅಂತ ನಮ್ಮನ್ನ ಗುರುತಿಸಲಾಯಿತು. ಏನೋ ಒಂದು ಸ್ವಲ್ಪ ಶಕ್ತಿ ಬೆಳೀತಾ ಇದೆ ಅಂತ ಅನ್ಸಿರ್ಬೇಕು, ಈಗ ಡೆವಲಪಿಂಗ್ ಕಂಟ್ರಿ ಅಂತ ಹೇಳಕ್ ಶುರು ಮಾಡಿದ್ದಾರೆ. ಯಾಕೆ ಹೀಗಾಯ್ತು? ಭಾರತವನ್ನ ಭಾರತದ ನೆಲದಲ್ಲಿ ನಿಂತು ನೋಡುವ ಅಭ್ಯಾಸ ತಪ್ಪಿ ಹೋಗಿತ್ತು. ಬ್ರಿಟಿಷರ ಕಣ್ಣುಗಳಿಂದ ನೋಡುವುದು, ಮಾರ್ಕ್ಸ್ ಕನ್ನಡಕದಿಂದ ನೋಡುವುದು.
ಇದು ಭಾರತವನ್ನ ಚೂರು ಚೂರು ಮಾಡುತ್ತೆ. ಈಗ ಎಚ್ಚೆತ್ತುಕೊಳ್ಳದೇ ಇದ್ದರೆ ಎಚ್ಚೆತ್ತುಕೊಳ್ಳಲು ನಾವಿರುವುದೇ ಇಲ್ಲ. ಅನುಭವ ಮಂಟಪದ ಮೂಲಕ ಅಣ್ಣ ಬಸವಣ್ಣ ಮಾಡಿದಂತಹ ಬದಲಾವಣೆ ಸಾಮಾಜಿಕ ಸಮರಸತೆಗೆ ಒಂದು ಉಜ್ವಲ ಉದಾಹರಣೆ. ಸಮಾಜದಲ್ಲಿ ಎಲ್ಲರೂ ಒಂದೇ, ನಮ್ಮೆಲ್ಲರ ಒಳಗಡೆ ಇರ್ತಕ್ಕಂತಹ ದೇವರು ಒಬ್ಬನೇ, ಅವನ ಹೆಸರುಗಳು ಬೇರೆ ಬೇರೆ, ದೇವನೊಬ್ಬ ನಾಮ ಹಲವು. ಇದನ್ನ ಎಷ್ಟು ಸುಲಭವಾಗಿ ಅರ್ಥೈಸ್ಬಿಟ್ರಿ, ಎಷ್ಟು ಸುಲಭವಾಗಿ ಅರ್ಥೈಸ್ಬಿಟ್ರಿ. ಹೀಗಾಗಿ ಸಮಾಜದಲ್ಲಿ ಒಂದು ಏಕಾತ್ಮತೆಯನ್ನ, ಏಕತೆಯನ್ನ, ನಾವೆಲ್ಲರೂ ಒಂದು ಅನ್ನುವ ಭಾವನೆಯನ್ನ ಜಾತಿ ಭೇದದಿಂದ ಮೇಲೇಳಬೇಕು, ಎಲ್ಲ ರೀತಿಯ ಭೇದಗಳಿಂದ ಮೇಲೇಳಬೇಕು ಅನ್ನುವುದನ್ನ ಪ್ರತ್ಯಕ್ಷ ಜೀವಂತ ಉದಾಹರಣೆಗಳ ಮೂಲಕ ತೋರಿಸ್ಕೊಟ್ಟು ಸಮಾಜವನ್ನ ಒಂದು ಕುಟುಂಬವನ್ನಾಗಿ ಮಾಡ್ತಕ್ಕಂತಹ ಅದ್ಭುತ ಕಾಯಕವನ್ನ ಬಸವಣ್ಣನವರು ಮತ್ತು ನೂರಾರು ಸಾವಿರಾರು ಜನ ಶರಣರು ಮಾಡಿದರು. ಅದರಲ್ಲಿ ಅಲ್ಲಮ ಪ್ರಭುಗಳು, ಅಂಬಿಗರ ಚೌಡಯ್ಯ, ಮಾದಾರ ಚೆನ್ನಯ್ಯ, ಅಕ್ಕ ಮಹಾದೇವಿ, ಎಷ್ಟು ಜನ. ಈ ವಚನ ದರ್ಶನ ಪುಸ್ತಕದಲ್ಲಿ ಅಂಥವರ ಉದ್ದ ಪಟ್ಟಿಯೇ ಇದೆ. ಅಂದ್ರೆ ಸಾಮಾನ್ಯ ಬಟ್ಟೆ ಒಗೆಯುವ ಒಬ್ಬ ವ್ಯಕ್ತಿಯೂ ದೇವರಾಗ್ಬಿಟ್ಟ. ಸಣ್ಣ ಸಣ್ಣ ಕಾಯಕದಲ್ಲಿ ತೊಡಗಿರುವವರು ತಮ್ಮ ವೃತ್ತಿಯನ್ನೇ ಭಗವಂತನ ಪೂಜೆಯನ್ನಾಗಿ ಮಾಡ್ಕೊಂಡ್ಬಿಟ್ರು. ಭಗವಂತನ ಪೂಜೆ ಎಂದಾಗ ಇನ್ನೊಬ್ಬರಿಗೆ ಮೋಸ ಮಾಡಕ್ಕಾಗಲ್ಲ. ಎಲ್ಲರನ್ನೂ ಭಗವಂತನ ಅಂಶ ಅಂತ ನೋಡಿದಾಗ ಬಾಯಿಗೆ ಬಂದಾಗ ಮಾತಾಡಕ್ಕಾಗಲ್ಲ ರೀ. ನಾನು ನಡೆಯುವುದು ನಿನಗೆ ಹಾಕುವ ಪ್ರದಕ್ಷಿಣೆ ಅನ್ನುವ ಭಾವನೆ ಬಂದಾಗ ಕಾಲುಗಳು ಕಂಡ ಕಂಡಲ್ಲಿ ಹೋಗಲ್ಲ. ಮಲಗುವುದೇ ನಾನು ನಿನ್ನನ್ನು ಕುರಿತು ಮಾಡುವ ಧ್ಯಾನ ಅನ್ನುವ ಭಾವನೆ ಬಂದಾಗ ಕೆಟ್ಟ ಕನಸುಗಳು ಬರೋದೇ ಇಲ್ಲ. ಇದನ್ನೆಲ್ಲ ಸರಳ ಶಬ್ದಗಳಲ್ಲಿ ಹೇಳಿದ್ರು. ಎಲ್ಲರೂ ನಮ್ಮವರು, ಉದ್ಧಾರವಾಗಲಿಕ್ಕೆ ಎರಡೇ ಶಬ್ದಗಳು ಸಾಕು. ಎನಗಿಂತ ಕಿರಿಯರಿಲ್ಲ. ವಿನಮ್ರತೆಗೆ, ವೈಯಕ್ತಿಕ ಜೀವನದ ಶುದ್ಧೀಕರಣಕ್ಕೆ ಇದಕ್ಕಿಂತ ದೊಡ್ಡ ಮಂತ್ರ ಬೇಕಾಗಿಲ್ಲ. ಕಾಯಕವೇ ಕೈಲಾಸ. The beautiful sociology ever preached. ಕಾಯಕವೇ ಕೈಲಾಸ ಅನ್ನುವುದು ಎಂಥ ಅದ್ಭುತವಾದಂತಹ ಮಂತ್ರ! ಪ್ರತಿಯೊಂದು ವೃತ್ತಿಗೂ ಗೌರವವನ್ನು ತಂದು ಕೊಡ್ತಕ್ಕಂತಹ ಕೆಲಸ. ನಾನು ಮಾಡುವ ಕೆಲಸದಿಂದ ನನ್ನ ಉನ್ನತಿ, ನಾನು ಮಾಡುವ ಒಂದು ಸಣ್ಣ ಕೆಲಸವೂ ಭಗವಂತನ ಪೂಜೆ. ಎಷ್ಟು ಸರಳವಾಗಿ ಮನುಷ್ಯನ ಜೀವನದಲ್ಲಿ ಬದಲಾವಣೆಯನ್ನ ಈ ಶರಣರು ತಂದ್ಬಿಟ್ರು, ಶಿವಶರಣರು ತಂದ್ರು. ಇದರ ಕಾರಣದಿಂದ ಮನೆ ಮಹಾಮನೆಯನ್ನಾಗಿ ಮಾಡಿದರು. ಮನೆ ಮಹಾಮನೆ ಅಂದ್ರೆ ಇಡೀ ಸಮಾಜ ಒಂದು ಕುಟುಂಬವಾಗಬೇಕು ಅಂತ. ಅದನ್ನೇ ಭಾರತೀಯ ಜ್ಞಾನ ಪರಂಪರೆಯಲ್ಲಿ ವಸುಧೈವ ಕುಟುಂಬಕಂ ಅಂತ ಹೇಳಲಾಯಿತು. ಮನೆ ಮಹಾಮನೆಯಾಗಬೇಕು. ಇಡೀ ಸಮಾಜವೇ ನನ್ನ ಮನೆ ಅಂತ ಭಾವಿಸಿದಾಗ ಇಡೀ ಸಮಾಜವೇ ಮಹಾಮನೆ ಅಂತ ಆಗತ್ತೆ. ಆಗ ಇವನು ಮಹಾಮಾನವನಾಗುತ್ತಾನೆ, ಆಮೇಲೆ ಮಾಧವನೇ ಆಗಿಬಿಡ್ತಾನೆ. ಎಂಥ ಸರಳವಾದ ಕಲ್ಪನೆ, ಅದ್ಭುತವಾದ ಚಿಂತನೆ. ಬದಲಾವಣೆಗೆ ಇನ್ನೊಂದು ಮಾಧ್ಯಮ ಅನ್ನೋದು ಬೇಕೇ? ಈ ಹಿನ್ನೆಲೆಯಲ್ಲಿ ನಾವೊಂದು ಸ್ವಲ್ಪ ಯೋಚನೆ ಮಾಡಬೇಕು. ಕೆಲವು ಉದಾಹರಣೆಗಳನ್ನು ನಾನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಮುಖ ನೀನೇ ದೇವ, ವಿಶ್ವತೋ ಪಾದ ನೀನೇ ದೇವ, ಕೂಡಲ ಸಂಗಮ ದೇವ. ಎಷ್ಟು ಸರಳವಾಗಿ ದೊಡ್ಡ ವಿಚಾರಗಳನ್ನು ಹೇಳ್ಬಿಟ್ರಿ. ದೇಹವೇ ದೇಗುಲವಾಗಿರಲು ಬೇರೆ ಮತ್ತೆ ದೇವಾಲಯವೇ ಕಯ್ಯ, ಪ್ರಾಣವೇ ಲಿಂಗವಾಗಿರಲು ಬೇರೆ ಮತ್ತೆ ಲಿಂಗವೇ ಕಯ್ಯ, ಹೇಳಲಿಲ್ಲ ಕೇಳಲಿಲ್ಲ ಗುಹೇಶ್ವರ ನೀನು ಕಲ್ಲಾದರೆ ನಾನೇ ತಪ್ಪನಯ್ಯ, ನೆಲವೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚಾಚಮನಕ್ಕೆ, ಕುಲವೊಂದೇ ತಾನರಿದವಂಗೆ, ಫಲವೊಂದೇ ಕೂಡಲ ಸಂಗಮ ದೇವ ನಿಮ್ಮ ನರಿದವಂಗೆ. ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ. ಇದನ್ನು ಹೇಳ್ತಾ ಹೇಳ್ತಾ ಎಷ್ಟು ಚೆನ್ನಾಗಿ ಜೋಡಿಸ್ಬಿಟ್ರು ಅದರಲ್ಲಿ. ಆತ್ಮಸ್ತುತಿ ಮತ್ತು ಪರನಿಂದೆ ಇವೆರಡೂ ಪಾಪ ಅನ್ನೋದನ್ನ ತೋರ್ಸೋದಕ್ಕೆ ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ.
ಮೈ ರೋಮಾಂಚನ ಆಗತ್ತಲ್ರಿ, ಮೈ ಮೇಲಿರುವ ಕೂದಲು ನಿಂತ್ಕೊಳ್ಳತ್ತೆ. ಒಂದು ಮಗುವಿಗೆ ಶಾಲೆಯಲ್ಲಿ ಇದನ್ನ ಕಲಿಸ್ಬಿಟ್ರೆ ಅವನು ಜೀವನದಲ್ಲಿ ತಪ್ಪು ಹೆಜ್ಜೆ ಇಡಕ್ಕಾಗಲ್ಲ ರೀ. ಈ ವಚನಗಳು ಜಗತ್ತಿನ ಎಲ್ಲ ಭಾಷೆಗಳಿಗೆ ಅನುವಾದವಾಗಬೇಕು. ಇಡೀ ಜಗತ್ತಿನ ಎಲ್ಲ ದೇಶಗಳ ಮಕ್ಕಳು ತಮ್ಮ ಶಾಲೆಯಲ್ಲಿ ಈ ವಚನಗಳನ್ನ ಕಂಠಸ್ಥ ಮಾಡಬೇಕು. ಅದನ್ನ ಬದುಕಿನಲ್ಲಿ ಅಳವಡಿಸ್ಕೋಬೇಕು. ಒಂದೊಂದನ್ನು ಓದಾಗ್ಲೂ ನನಗೆ ಮೈ ರೋಮಾಂಚನವಾಗುತ್ತೆ. ಅಲ್ಲಮ ಪ್ರಭುಗಳದ್ದು ನೋಡಿ, ಆವ ಜಾತಿಯಾದರೂ ಆಗಲಿ ಪುರಾತನರ ಚಾರಿತ್ರ್ಯದಲ್ಲಿ ನಡೆದು ಗುರುಲಿಂಗ ಜಂಗಮಕ್ಕೆ ಅರ್ಥ ಪ್ರಾಣಾಭಿಮಾನವನ್ನು ಕೊಟ್ಟು ಅಹಂಕಾರ ಒಳಿದಂತಹ ಮಹಾತ್ಮರ ಬಾಯಿ ತುಂಬುಲವ ಮೇಲುವೆ ಬೀಳುಡುಗೆ ಹೊದಿವೆ, ಅವರ ಪಾದರಕ್ಷೆಗಳೆರಡನೂ ಮಂಡೆಯ ಮೇಲೆ ಹೊತ್ತುಕೊಂಡು ಬದುಕುವೆನಯ್ಯ, ಆ ಗಣಂಗಳ ದಾಸನ ದಾಸನು ನಾನು, ಜನ್ಮ ಜನ್ಮದಲ್ಲಿ ಆಗುವೆ ಕಾಣ ಗುಹೇಶ್ವರ. ಒಂದೊಂದು ಶಬ್ದಗಳ ಹಿಂದೆ ಬದುಕಿನ ತಪಸ್ಸಿದೆ, ಬದುಕಿನ ತಪಸ್ಸಿದೆ. ಬದುಕಿನಲ್ಲಿ ತಪಸ್ಸು ಹೆಚ್ಚಿದಾಗ ನಡೆ ಮತ್ತು ನುಡಿ, ನುಡಿ ಮತ್ತು ನಡೆ ಎರಡು ಒಂದಾದಾಗ ನುಡಿದಂತೆ ನಡೆ ಅಂತ ಹೇಳುವ ಪ್ರಸಂಗವೇ ಬರಲ್ಲ. ಅವನ ನಡೆಯೇ ನುಡಿಯಾಗ್ಬಿಡತ್ತೆ. ಅವನು ನಡೆದದ್ದೇ ರಾಜಮಾರ್ಗವಾಗತ್ತೆ. ತಪಸ್ಸಿನಿಂದ ಕೃಷ್ಣ ಭಗವದ್ಗೀತೆಯಲ್ಲಿ ಒಂದು ಮಾತು ಹೇಳಿದಾನೆ, ಗೋ ಬಿಯಾಂಡ್ the Vedas, ನಿರ್ದ್ವಂದ್ವೋ ನಿತ್ಯ ಸತ್ವಸ್ಥೋ ನಿರ್ಯೋಗಕ್ಷೇಮಾತ್ಮವಾನ್. ಒಂದು ಪುಸ್ತಕವನ್ನ ಹಿಡ್ಕೊಂಡು ನೀನು ಜೋತಾಡಬೇಡ. ಪುಸ್ತಕದಲ್ಲಿರುವ ತತ್ವಗಳನ್ನ ನೀನು ಅಳವಡಿಸಿಕೊಂಡ ನಂತರ ನೀನೇ ಪುಸ್ತಕವಾಗುವೆ. ಅದಾದ ಮೇಲೆ ನಿನಗೆ ಗ್ರಂಥದ ಅವಶ್ಯಕತೆ ಇರೋದಿಲ್ಲ, ನೀನೇ ಗ್ರಂಥವಾಗ್ಬಿಡ್ತೀಯ. ಓಡಾಡುವ ಗ್ರಂಥ ನೀನೇ. ಅಂದ್ರೆ ನೀನು ಗ್ರಂಥವನ್ನ ಮೀರಿ ಮೇಲಕ್ಕೆ ಹೋಗಬೇಕು. ಹಾಗಾದಾಗ ಗ್ರಂಥದಲ್ಲಿರೋದು ಬಾಯಿಂದ ಬರಲ್ಲ, ಅವನಾಡಿದ್ದೇ ಗ್ರಂಥವಾಗತ್ತೆ. ವಿಚಾರ ಮಾಡಿ ಮಾತನಾಡಿದರೆ ಮುಂದೆ ಮಾತನಾಡಿದ್ದೇ ವಿಚಾರವಾಗತ್ತೆ.
ಇದನ್ನ ಅರ್ಥ ಮಾಡ್ಕೊಳಕ್ಕಾಗದೇ ಇರೋರಿಗೆ ಅನ್ಸತ್ತೆ, ಆಡಿದ್ದೆಲ್ಲ ತಪ್ಪು ಅಂತ ಅನ್ಸತ್ತೆ, ವಚನ ದರ್ಶನ ಪುಸ್ತಕವೇ ತಪ್ಪು ಅಂತ ಅನ್ಸತ್ತೆ. ಅದಕ್ಕಾಗಿ ನಾನು ತಮ್ಮೆಲ್ಲರ ಚರಣಗಳಲ್ಲಿ ಭಕ್ತಿಯಿಂದ ಒಂದು ನಿವೇದನೆಯನ್ನ ಮಾಡ್ಕೊಳ್ತೀನಿ. ಈ ಪುಸ್ತಕವನ್ನ ಕೊಂಡು ಓದಿ. ಮನುಷ್ಯನ ಜೀವನದಲ್ಲಿ ಅತ್ಯಂತ ಸಹಜವಾಗಿ ಉನ್ನತಿಯ ಕಡೆಗೆ ಹೋಗೋದಕ್ಕೆ ವಚನ ದರ್ಶನ ನಮಗೊಂದು ಗ್ರಂಥ. ಇದೊಂದು ಹ್ಯಾಂಡ್ ಪೋಸ್ಟ್ ಇದ್ದ ಹಾಗೆ. ಬೆಂಗಳೂರಿನಿಂದ ಹುಬ್ಬಳ್ಳಿ 450 ಕಿಲೋಮೀಟರ್ ಅಂತ ಬರೆದಿರುವ ಒಂದು ಬಾಣದ ಗುರುತು ಸಿಗುತ್ತೆ. 7 ಗಂಟೆ ಪ್ರಯಾಣ ಅಂತ ಗೊತ್ತಿರುತ್ತೆ. ಬೆಂಗಳೂರಿನಲ್ಲಿ ಆ ಬಾಣದ ಗುರುತಿನ ಮೇಲೆ ಕುಳಿತುಕೊಂಡು, ಹುಬ್ಬಳ್ಳಿಯ ಕಡೆಗೆ ಮುಖ ಮಾಡಿ ಕುಳಿತುಕೊಂಡು 7 ಗಂಟೆ ಅಲ್ಲೇ ಇದ್ರೆ ಹುಬ್ಬಳ್ಳಿ ತಲುಪಲ್ಲ. ಆ ದಿಕ್ಕಿನಲ್ಲಿ ನಡ್ಕೊಂಡು ಹೋಗ್ಬೇಕಾಗತ್ತೆ. ಹುಬ್ಳಿ ಸಿಗುವವರೆಗೂ ನಡ್ಕೊಂಡು ಹೋಗ್ಬೇಕಾಗತ್ತೆ. ರಾತ್ರಿ ಆದ್ರೂ ನಡಿಬೇಕಾಗತ್ತೆ, ಹಗಲಾದ್ರೂ ನಡಿಬೇಕಾಗತ್ತೆ, ಬಿಸಿಲಿದ್ರು ನಡಿಬೇಕಾಗತ್ತೆ, ಚಳಿ ಇದ್ರು ನಡಿಬೇಕಾಗತ್ತೆ, ಮಳೆ ಇದ್ರು ನಡಿಬೇಕಾಗತ್ತೆ, ಯಾರಾದ್ರೂ ಹೆದರ್ಸಿದ್ರು ಹೆದರಬಾರ್ದು, ನಡ್ಕೊಂಡು ಹೋಗ್ಬೇಕಾಗತ್ತೆ. ಅಂದ್ರೆ ಹುಬ್ಳಿ ಸಿಗುತ್ತೆ. ಈ ಪುಸ್ತಕ ಒಂದು ಹ್ಯಾಂಡ್ ಪೋಸ್ಟ್ ಇದ್ದಾಗೆ. ಇದನ್ನೇ ಸರ್ವಸ್ವ ಅಂತ ನಾನು ಹೇಳ್ತಾ ಇಲ್ಲ. ಇದನ್ನ ಓದಿದಾಗ ನಿಮಗೆ ಫ.ಗು. ಹಳಕಟ್ಟಿಯವರು ಮಾಡಿರುವ ಪುಣ್ಯದ ಕಾರ್ಯಗಳು ನಮಗೆಲ್ಲ ಸಿಗುತ್ತೆ. ಎಲ್ಲ ಸಾಹಿತ್ಯವನ್ನ ಅವರು ಹೇಗೆ ಹುಡುಕಿ ತೆಗೆದು ಸಂಗ್ರಹಿಸಿ ಆಧುನಿಕ ವ್ಯಾಸನಂತೆ ಅವರು ಇಡೀ ಸಮಾಜಕ್ಕೆ ಒಂದು ದೊಡ್ಡ ಉಪಕಾರವನ್ನೇನು ಮಾಡಿದ್ರು, ಅದೆಲ್ಲ ಜ್ಞಾನದ ಭಂಡಾರ ನಮಗೆ ತೆಗೆದು ನಮ್ಮ ಮುಂದೆ ಸಿಗುತ್ತೆ. ಅದು ನಮಗೆ ಮುನ್ನಡೆಯಲಿಕ್ಕೆ ದಾರಿಯಾಗತ್ತೆ. ಅದನ್ನು ನಾವೆಲ್ಲರೂ ಮಾಡೋಣ.